ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು ಮೂರನೇ ತಾರೀಕಿನಿಂದ ಅಸೆಂಬ್ಲಿ ಪ್ರಾರಂಭ ಆಗ್ತದೆ ಹೊಸ ವರ್ಷದಲ್ಲಿ ಮೊದಲನೇ ಅಧಿವೇಶನ ಆದ್ರಿಂದ ಮೂರನೇ ತಾರೀಕು ರಾಜ್ಯಪಾಲರ ಭಾಷಣ ಮಂಡಿಸ್ತಾರೆ ಅವರು ರಾಜ್ಯಪಾಲರ ಭಾಷಣ ಮಂಡಿಸ್ತಾರೆ ಅದರ ಮೇಲೆ ಚರ್ಚೆ ಮಂಗಳವಾರ ಬುಧವಾರ ಗುರುವಾರ ನಡೀತದೆ ಶುಕ್ರವಾರ ಅಂದರೆ ಏಳನೇ ತಾರೀಕು ಶುಕ್ರವಾರ ಇಪ್ಪತ್ತಾರನೇ ಸಾಲಿನ ಆಯವ್ಯಯವನ್ನು ಮಂಡಿಸ್ತೇನೆ ಇಪ್ಪತ್ತ ಐದು ಇಪ್ಪತ್ತಾರನೇ ಸಾಲಿನ ಆಯವ್ಯಯ ಮುಂಗಡ ಪತ್ರವನ್ನು ಮಂಡಿಸ್ತೇನೆ ಏಯ್ ಶಾಳೆಯ ಅದು ಅದರ ಮೇಲೆ ಚರ್ಚೆ ನಡೆದು ಅದಕ್ಕೆ ಉತ್ತರನ ಮಾರ್ಚ್ ತಿಂಗಳ ಕೊನೆಯಲ್ಲಿ ನೋಡ್ತೇನೆ ಗೊತ್ತಾಯ್ತಾ ಆಮೇಲೆ ಎಷ್ಟು ದಿನ ನಡೆಸಬೇಕು ಅನ್ನೋದ್ರ ಬಗ್ಗೆ ಬಿಸ್ನೆಸ್ ಅಡ್ವೈಸರಿ ಕಮಿಟಿಗಳು ತೀರ್ಮಾನ ಮಾಡಿದ್ದೀನಿ ಹಾಂ ಇವತ್ತು ನಾನು ಬೇರೆ ಬೇರೆ ಇಲಾಖೆಗಳು ಜೊತೆಯಲ್ಲೆಲ್ಲ ಸಭೆ ಮಾಡಿದ್ದೀನಿ ನನಗೆ ಕಾಲ್ನೋವಾಗಿದ್ದರೂ ಕೂಡ ಮಂಡಿ ನೋವಾಗಿದ್ದರೂ ಕೂಡ ರೂಪ್ ಮನೆ ಮನೆಯಲ್ಲೇ ಬೇರೆ ಬೇರೆ ಮೀಟಿಂಗ್ಗಳು ಮಾಡಿದ್ದೀನಿ ಇವತ್ತು ಜಾಸ್ತಿ ಜನ ಬರ್ತಾರೆ ಅನ್ನೋದಕ್ಕೋಸ್ಕರ ಇಲ್ಲಿ ಬಂದಿದ್ದೇನೆ ರೈತ ಸಂಘಟನೆಗಳು ಎಲ್ಲ ಮುಖಂಡರುಗಳೆಲ್ಲ ಬಂದಿದ್ದರು ಅವರ ಅಭಿಪ್ರಾಯಗಳನ್ನು ಕೊಟ್ಟಿದ್ದಾರೆ ನಾವು ಅವ್ರ ಸಲಹೆಗಳನ್ನು ಗಮನದಲ್ಲಿಟ್ಟುಕೊಂಡು ಬಜೆಟ್ ತಯಾರು ಮಾಡುವಾಗ ನಮ್ಮ ಇತಿಮಿತಿಯೊಳಗಡೆ ಯಾವುದನ್ನು ಸೇರಿಸಬೇಕು ಯಾವುದನ್ನು ಸೇರಿಸಬೇಕು ಮತ್ತು ಕರ್ನಾಟಕ ಸರ್ಕಾರ ಯಾವಾಗಲೂ ಕೂಡ ರೈತ ಹಿತವನ್ನು ಕಾಪಾಡೋದರಲ್ಲಿ ಹಿಂದೆ ಬಿದ್ದಿಲ್ಲ ಯಾವತ್ತೂ ಕೂಡ ರೈತರ ಜೊತೆ ಇರ್ತೀವಿ ಕೃಷಿ ಬೆಳವಣಿಗೆಗೆ ನಾವು ಇರ್ತೇವೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಏರಿಕೆ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಎಲ್ಲ ಮಾಡಬೇಕು ಬೆಲೆ ಏರಿಕೆಗೂ ಕೇಂದ್ರ ಸರ್ಕಾರ ಮೇಲೆ ಹೆಚ್ಚು ಭಾರ ಇರ್ತದೆ ಅವರು ಕೂಡ ಬೆಲೆ ಏರಿಕೆಗೆ ಒತ್ತನ್ನು ಕೊಡ್ತಕ್ಕಂಥದ್ದನ್ನು ಮಾಡಬೇಕು ನಾವು ರಾಜ್ಯ ಸರ್ಕಾರ ಏನು ಮಾಡಿ ಸಾಧ್ಯ ಆಗ್ತದೆ ಅದನ್ನು ಮಾಡ್ತೀವಿ

ಮೆಟ್ರೋ ರೈಲ್ ಇದೆಯಲ್ಲ ಅದರ ದರ ನಿಗದಿ ಮಾಡ್ತಕ್ಕಂಥವ್ರು ಕೇಂದ್ರ ಸರ್ಕಾರ ಅಪಾಯಿಂಟ್ ಮಾಡೋದು ಕಮಿಟಿಯ ಆ ಕಮಿಟಿನಲ್ಲಿ ಇಬ್ಬರು ಕೇಂದ್ರ ಸರ್ಕಾರದವ್ರು ಇರ್ತಾರೆ ಒಬ್ಬರು ರಾಜ್ಯ ಸರ್ಕಾರದವರು ಇರ್ತಾರೆ ಅಟಾನಮಸ್ ಆದರೂ ಕೂಡ ಅದು ಮೆಟ್ರೋ ರೈಲನ್ನು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಎರಡೂ ಸೇರಿ ಮಾಡತಕ್ಕಂಥದ್ದು ಬೆಲೆ ನಿಗದಿ ಮಾಡೋರು ನಾವು ಪ್ರಪೋಸಲ್ ಕೊಡ್ತೀವಿ ಬೆಲೆ ನಿಗದಿ ಮಾಡಿ ಅಂತ ಹೇಳ್ತೀವಿ ಹೇಳೋದು ಅಷ್ಟೇ ಬಟ್ ಬೆಲೆ ನಿಗದಿ ಮಾಡ್ತಕ್ಕಂಥ ಕಮಿಟಿ ಇದೆಯಲ್ಲ ಅವರು ಮಾಡೋದು ಅದರ ಚೇರ್ಮನ್ ಅಪಾಯಿಂಟ್ ಮಾಡೋರು ಕೇಂದ್ರ ಸರ್ಕಾರ ರಿಟೈರ್ಡ್ ಹೈಕೋರ್ಟ್ ಜಡ್ಜ್ ಅಲ್ಲಿ ತಮಿಳುನಾಡು ಸರಿಗಾ ಸರ್ ಅನ್ನ ಭಾಗ್ಯದು ಐದು ತಿಂಗಳಿಂದ ಬಂದಿಲ್ಲ ಅಣ್ಣ ಗೃಹಲಕ್ಷ್ಮಿದು ಮೂರು ತಿಂಗಳಿಂದ ಬಂದಿಲ್ಲ ಅನ್ನೋದು ಬಂದಿಲ್ಲ ಸರ್ ಬಂದಿಲ್ಲ ಐದು ತಿಂಗಳು ಯಾವುದನ್ನು ಕೂಡ ನಿಲ್ಸ ಪ್ರಶ್ನೆ ಇಲ್ಲ ನಂಬರ್ ಒನ್ ಮಾಡಿದೆ ಮಾಡ್ತೀವಿ

ಎಲ್ಲಿ ಕಂಡಿಲ್ಲ ನಾವು ತಯಾರಾಗಿದ್ದೀವಿ ಯಾವಾಗ ಹೇಳಿದ್ರು ಹೈಕೋರ್ಟ್ನವ್ರು ಯಾವಾಗ ಹೇಳಿದ್ರು ಅವಾಗ ಚುನಾವಣೆ ಮಾಡಕ್ಕೆ ತಯಾರಾಗಿದ್ದೀವಿ ಇಲ್ಲ ಹೈಕಮಾಂಡ್